H M. Shettar, Karnataka ರಾಜ್ಯ ಸರ್ಕಾರಿ ನಿವೃತ್ತಿ ನೌಕರರ ಸಂಘ ಅಧ್ಯಕ್ಷರು, ಜಮಖಂಡಿ ಇವರಿಂದ ಸುದ್ದಿಗೋಷ್ಠಿ. ದಿನಾಂಕ 7-7-2024ರಂದು ಮುಂಜಾನೆ 10 ಗಂಟೆಗೆ ನಡೆಯಲಿರುವ 37ನೇ ವಾರ್ಷಿಕ ಸಭೆ ಹಾಗೂ 70 ವರ್ಷ ಮೇಲ್ಪಟ್ಟ ಹಿರಿಯ ಚೇತನರಿಗೆ ಸನ್ಮಾನ ಸಮಾರಂಭ. H M. Shettar ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನಿವೃತ್ತಿ ನೌಕರರ ಸಂಘದ 37ನೇ ವಾರ್ಷಿಕ ಸಭೆ ಹಾಗೂ 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭವು ಜಮಖಂಡಿ ನಗರದ ಐತಿಹಾಸಿಕ ಬಸವ ಭವನದಲ್ಲಿ ದಿನಾಂಕ 7-7-2024ರಂದು ನೆರವೇರಲಿದೆ.
ಶ್ರೀ H.M. ಶೆಟ್ಟರ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರ ಸಂಘ ಜಮಖಂಡಿ.
ಈ ಕಾರ್ಯಕ್ರಮದಲ್ಲಿ ತಾವುಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ನಮ್ಮ ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷರಾದ H.M.
ನಮ್ಮ 37ನೇ ವರ್ಷದ ವಾರ್ಷಿಕ ಸಭೆ ಹಾಗೂ 70 ವರ್ಷ ಮೇಲ್ಪಟ್ಟಂಥ ಹಿರಿಯ ಚೇತನ ಸನ್ಮಾನ ಸಮಾರಂಭವನ್ನು ಜಮಖಂಡಿ ನಗರದ ಐತಿಹಾಸಿಕ ಬಸವ ಭವನದಲ್ಲಿ 7-7-1924 ರವಿವಾರ ಮುಂಜಾನೆ 10 ಗಂಟೆಗೆ ನೆರವೇರಿಸಲು ನಾವೆಲ್ಲರೂ ನಿಶ್ಚಯಿಸಿದ್ದೇವೆ.
Shettar ಅವರ ವಿನಂತಿ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ.
ಈ ಸಭೆಯ ಸಾನ್ನಿಧ್ಯತೆಯನ್ನು ಡಾಕ್ಟರ್ ವಿಶ್ವಪ್ರಭು ಮಹಾ ಶಿವಾಚಾರ್ಯ ಮಹಾಸ್ವಾಮಿಗಳು ಹೊರಗಿನ ಮಠ ಕೊನ್ನೂರು ಹಾಗೂ ಉದ್ಘಾಟಕರಾಗಿ ಮುರುಗೇಶ್ ನಿರಾಣಿಯವರು, ಮಾಜಿ ಸಚಿವರು ಹಾಗೂ ಮುಖ್ಯ ಅತಿಥಿಗಳಾಗಿ ಈ ನಮ್ಮ ಜಮಖಂಡಿ ನಗರದ ಶಾಸಕರಾದಂಥ ಶ್ರೀ ಜಗದೀಶ್ ಗುರುಗಂಟಿ ಅವರು ಹಾಗೂ ನಗರಸಭೆಯ ಪೌರಾಯುಕ್ತರಾದ ಶ್ರೀಮತಿ ಲಕ್ಷ್ಮೀ ಅಷ್ಟಿಗರು ಬರುವರು. ಅದು ಅಲ್ಲದೆ ನಮ್ಮ ಅತಿಥಿಗಳಾಗಿ ಮಾನ್ಯ ತರುಣರಾದಂಥ ಆ್ಯಕ್ಟಿವ್ ಆದಂಥ ಶಾಂತವೀರ್ ಇ DYSP ಸಾಹೇಬರು ಹಾಜರಿರುವರು. ಇದೇ ಪ್ರಕಾರವಾಗಿ PN Patil ಸಾಹೇಬರು, ಆಮೇಲೆ ಇನ್ನೂ ಅನೇಕ ನಮ್ಮ ಸಂಘದ ಹಿರಿಯರು, ಬಾಗಲಕೋಟ್ ಮತ್ತು ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಹಾಗೂ ಈ ವಿಶೇಷ ಉಪನ್ಯಾಸಕರಾಗಿ ಬಿಜಾಪುರದ ಶಾಂತಕುಮಾರ್ ಗುರುಜಿ, ಶಾಂತಾಶ್ರಮ ಬಿಜಾಪುರ ಇವರು ಬರುವರು.